ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಾಂತಾರ ಚಾಪ್ಟರ್ ಒಂದು ಸಿನಿಮಾ ನೋಡಿದವರು ಎಲ್ಲರೂ ಅದರ ಕ್ಲೈಮ್ಯಾಕ್ಸ್ ದೃಶ್ಯವನ್ನು ನೋಡಿ ವಾವ್ ಎಂದು ಹೇಳಿದ್ದರೇನೂ ಅಚ್ಚರಿಯಿಲ್ಲ. ತೆರೆಮೇಲೆ ಕಂಡ ಸನ್ನಿವೇಶಗಳು ನಮ್ಮ ಹೃದಯದಲ್ಲಿ ಅಚ್ಚಳಿಯದ ಅನುಭವವನ್ನು ಮೂಡಿಸಿವೆ. ಆದರೆ ಆ ದೃಶ್ಯಗಳ ಹಿಂದಿನ ಹೋರಾಟ ಎಷ್ಟೋ ಕಠಿಣವಾಗಿತ್ತು ಎಂಬುದು ಇದೀಗ ಬೆಳಕಿಗೆ ಬಂದಿದೆ. ರಿಷಬ್ ಶೆಟ್ಟಿ ತಮ್ಮ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಕ್ಲೈಮ್ಯಾಕ್ಸ್ ಶೂಟಿಂಗ್ ಸಮಯದ ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಊದಿಕೊಂಡಿದ್ದ ಕಾಲು, ನಿತ್ರಾಣವಾಗಿದ್ದ ದೇಹ, ಶೂಟಿಂಗ್ನ ಮಧ್ಯೆ ನೆಲದ ಮೇಲೆಯೇ ಸುಸ್ತಾಗಿ ಮಲಗಿದ್ದ ರಿಷಬ್ ಶೆಟ್ಟಿಯ ಚಿತ್ರಗಳು ಎಲ್ಲರ ಮನಸೂರೆಗೊಂಡಿವೆ. ರಿಷಬ್ ಶೆಟ್ಟಿ ಪೋಸ್ಟ್ನಲ್ಲಿ ಬರೆದಿದ್ದಾರೆ, ಇವತ್ತು ಕೋಟ್ಯಂತರ ಜನ ಮೆಚ್ಚಿ ನೋಡುತ್ತಿರುವ ದೃಶ್ಯಗಳ ಹಿಂದೆ ನಮ್ಮ ಶ್ರಮ ಮತ್ತು ನಾವು ನಂಬಿರುವ ದೈವೀಶಕ್ತಿಯ ಆಶೀರ್ವಾದ ಇದೆ. ಕ್ಲೈಮ್ಯಾಕ್ಸ್ ಶೂಟಿಂಗ್ ಸಮಯದಲ್ಲಿ ತಮ್ಮ ಕಾಲಿಗೆ ಆದ ನೋವನ್ನು ಅವರು ಹಂಚಿಕೊಂಡಿದ್ದಾರೆ. ಆದರೂ ಅವರು ಶೂಟಿಂಗ್ ನಿಲ್ಲಿಸದೆ ಸಂಪೂರ್ಣ ಸನ್ನಿವೇಶವನ್ನು ಮುಗಿಸಿದ್ದರು. ಅವರ ಆ ಸಮರ್ಪಣೆ, ನಂಬಿಕೆ, ಪರಿಶ್ರಮವೇ ಕಾಂತಾರದ ಯಶಸ್ಸಿನ ಹಾದಿ ನಿರ್ಮಿಸಿದೆ. ಇಂದು ನಾವು ತೆರೆ ಮೇಲೆ ನೋಡುವ ಕಾಂತಾರದ ವಿಸ್ಮಯದ ಹಿಂದೆ ಇಂತಹ ಹೋರಾಟ, ನೋವು, ಧೈರ್ಯ ಮತ್ತು ನಂಬಿಕೆಯ ಕಥೆ ಅಡಗಿದೆ. ರಿಷಬ್ ಶೆಟ್ಟಿ ಹೇಳಿದಂತೆ, ಇದು ಕೇವಲ ಸಿನಿಮಾ ಅಲ್ಲ, ಇದು ನಮ್ಮ ನಂಬಿಕೆಯ ಪ್ರತೀಕ. ಕಾಂತಾರ ಚಾಪ್ಟರ್ ಒಂದು ಕ್ಲೈಮ್ಯಾಕ್ಸ್ನ ಈ ತೆರೆಮರೆಯ ಕಥೆ ಕೇಳಿದರೆ ರಿಷಬ್ ಶೆಟ್ಟಿಯ ಶ್ರಮಕ್ಕೆ ಪ್ರತಿಯೊಬ್ಬರೂ ಕೃತಜ್ಞರಾಗುತ್ತಾರೆ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಧನ್ಯವಾದಗಳು.